ನಮಸ್ತೆ. ನನ್ನ ಸಾಮಾಜಿಕ ಜಾಲತಾಣದ ಹಾಗೂ ಸಮಗ್ರ ಕರುನಾಡಿನ ಜನತೆಗೆ ವಂದನೆ ಸಲ್ಲಿಸುತ್ತಾ, ಇವತ್ತು ನಾಡಿನ ಸಮಸ್ತ ಜನತೆಗೂ ಕೂಡ ಪರಮಪೂಜ್ಯ ಸಮಾನರಾದ ಎಚ್.ಡಿ. ದೇವೇಗೌಡ ಅಪ್ಪಾಜಿಯವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸಲು ನಾನು ಲೈವ್ ಬಂದಿದ್ದೀನಿ. ನಾನು ಲೈವಿಂದನೇ ನಾನು ತುಂಬ ಹೆಸರು ಮಾಡಿದ್ದು. ಇವತ್ತು ನಾನು ನಮ್ಮ ನಾಡಿನ ಅಪ್ರತಿಮ ನಾಯಕ, ಕನ್ನಡಿಗರ ಕಣ್ಮಣಿ, ನಾಡಿನ ಜ್ವಾಲಂತ ಸಮಸ್ಯೆಗಳ ಪರಿಹಾರ ನೀಡಿದ ಏಕೈಕ ನಾಯಕ ಅಂದರೆ ಅದು ನಮ್ಮ ಎಚ್.ಡಿ. ದೇವೇಗೌಡ ಅಪ್ಪಾಜಿಯವರು ಅಂತ ಹೇಳಲು ನಾವು ಕನ್ನಡಿಗರೆಲ್ಲರೂ ಕೂಡ ಹೆಮ್ಮೆಯಿಂದ ಖುಷಿ ಪಡ್ತಕ್ಕಂಥ ವಿಚಾರ. ಈಗ ಆಡಳಿತ ಪಕ್ಷದಲ್ಲಿರ್ತಕ್ಕಂಥವ್ರು ನಮ್ಮ ಅಪ್ಪಾಜಿಯವರಿಗೆ ಮಸಿ ಬಳಿಯಲು ಹೊರಟಿದ್ದಾರೆ. ಅವ್ರವ್ರು ಮಾಡಿದ ಪಾಪ ಅವರವರೇ ಉಣ್ತಾರೆ. ಆದರೆ ಇವತ್ತು ನಮ್ಮ ನಾಡಿನ ಜನತೆಯೂ ಕೂಡ ಇವತ್ತು ದೇವೇಗೌಡ ಅಪ್ಪಾಜಿಯವರ ಹುಟ್ಟುಹಬ್ಬವನ್ನು ನಾಡಿನಾದ್ಯಂತ ಆಚರಿಸುವುದರ ಮೂಲಕ ಅಪ್ಪಾಜಿಯವರಿಗೆ ಹೆಮ್ಮೆ ತರುವಂಥ ಕೆಲಸವನ್ನು ನಾಡಿನ ಜನತೆ ಮಾಡಬೇಕಾಗಿ ಸದಾ ನಾನು ಕೋರ್ಕೊಳ್ತಾ ಇದ್ದೀನಿ. ಯಾತಕ್ಕಂದರೆ ಇವತ್ತು ನಾಡಿನಲ್ಲಿರ್ತಕ್ಕ ನಾಡಿನಲ್ಲಿ ಹಿಂದೆ ನಾಡಿಗೆ ಜ್ವಾಲಂತ ಸಮಸ್ಯೆಗಳಾಗಿದ್ವು. ಅಂಥ ಜ್ವಾಲಂತ ಸಮಸ್ಯೆಗಳಲ್ಲೂ ಕೂಡ ನಮ್ಮ ದೇವೇಗೌಡ ಅಪ್ಪಾಜಿಯವರು ಅತಿ ಅಲ್ಪಾವಧಿಯ ಸಮಯದಲ್ಲೂ ಕೂಡ ನಾಡಿಗೆ ಹಾಗೂ ರಾಷ್ಟ್ರಕ್ಕೆ ತುಂಬ ಅಗಾಧವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಅಲ್ಪಾವಧಿ ಸಮಯದಲ್ಲೂ ಕೂಡ ಅವರು ಏನು ಅಧಿಕಾರದಲ್ಲಿದ್ದಾಗ ನಾಡಿನ ಜ್ವಾಲಂತ ಸಮಸ್ಯೆಗಳಿಗೆ ಇರ್ಬೋದು, ಈಗ ಜಮ್ಮು ಕಾಶ್ಮೀರ ಸಮಸ್ಯೆ ಇರ್ಬೋದು, ಇನ್ನೂ ಕೆಲವು ಜ್ವಾಲಂತ ಸಮಸ್ಯೆಗಳಿಗೆ ಏನು ಷೇರು ಮಾರುಕಟ್ಟೆ ಬಿದ್ದೋಗಿ ಆಗಿನ ಕಾಲದಲ್ಲಿ ಏನು ನಮಗೆ ಯಾರಿಗೂ ಕೂಡ ಆರ್ಥಿಕವಾಗಿ ಸಹಾಯ ಮಾಡ್ತಂಥ ಪರಿಸ್ಥಿತಿಯಲ್ಲೂ ಕೂಡ ದೇವೇಗೌಡ ಅಪ್ಪಾಜಿಯವರ ಪ್ರಧಾನಿಯಾಗಿ ಎಷ್ಟು ಸಾಲಗಳನ್ನು ಕೂಡ ತಗೊಂಬಂದು ಕೊಟ್ಟು ಇವತ್ತು ನಾಡಿಗೆ ಎಷ್ಟು ಜನಪ್ರಿಯ ಆಗ್ತಕ್ಕಂಥ ಕೆಲಸಗಳನ್ನು ಮಾಡಿದ್ದಾರೆ. ದಯವಿಟ್ಟು ಇದು ಸಮಗ್ರ ನಾಡಿನ ಜನತೆ ಅಲ್ಲದೆ ಇಡೀ ರಾಷ್ಟ್ರದಾದ್ಯಂತ ಅವರ ಹುಟ್ಟುಹಬ್ಬವನ್ನು ಆಚರಿಸಿದ್ರು ಕೂಡ ತಪ್ಪೇನಿಲ್ಲ ಅಂತಂತ ಹೇಳಲು ನಾನು ಖುಷಿ ಪಡ್ತೀನಿ. ಯಾಕಂದರೆ ಇವತ್ತು ನಾನೊಬ್ಬ ರೈತ, ನಾನು ನೋಡಿ ದೇವರಾಣಿಗೂ ನಾನು ತೋಟದಲ್ಲಿ ಕೆಲಸ ಮಾಡ್ಕೊಂಡಿದ್ದೀನಿ. ನೋಡಿ, ನಾನೊಬ್ಬ ರೈತನ ಮಗ, ಮಣ್ಣಿನ ಮಗ. ಆದರೆ ಆ ಮಣ್ಣಿನ ಮಗನ ಇವತ್ತು ಬರ್ತಡೇ ಅಂತ ನಾವು ಖುಷಿಯಿಂದ ಇವತ್ತು ಲೈವ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಮಗ್ರ ನಾಡಿನ ಜನತೆಯನ್ನು ಒಂದು ವಿಚಾರ ಅರ್ಥ ಮಾಡ್ಕೊಳ್ಳಿ. ದೇವೇಗೌಡ ಅಪ್ಪಾಜಿಯವರು ಹೆಸರು ಕೂಡ ಚಿರಕಾಲ ಅಮರ ಅಂತಂತ ಹೇಳಲು ಕೂಡ ನಾನು ಇಷ್ಟಪಡ್ತೀನಿ. ಯಾಕಂದರೆ ದೇವೇಗೌಡ ಅಪ್ಪಾಜಿಯವರು ಇವತ್ತು ಪಂಜಾಬ್ನಲ್ಲಿ ಬೆಳೀತಕ್ಕಂಥ ಭತ್ತದ ತಳಿಗೆ ದೇವೇಗೌಡ ಅಪ್ಪಾಜಿಯವರ ಹೆಸರಿಟ್ಟಿದ್ದಾರೆ. ಅಲ್ಪಾವಧಿ ಸಮಯದಲ್ಲಿ ಪ್ರಧಾನಿ ಆಗಿದ್ರು ಕೂಡ ಇವತ್ತು ದೇವೇಗೌಡ ಅಪ್ಪಾಜಿಯವರ ಹೆಸರಿನಲ್ಲಿ ಅವರು ಭತ್ತದ ತಳಿಯನ್ನು ಬೆಳ್ಕೊಂಡು ತಿಂತಾ ಇದ್ದಾರೆ ಅಂದರೆ ನಾಡಿನ ಜನತೆ ಅಲ್ಲದೆ ಇಡೀ ರಾಷ್ಟ್ರ ವಿದೇಶಗಳಲ್ಲೂ ಕೂಡ ನಾವು ಖುಷಿ ಪಡಬೇಕಾದಂಥ ವಿಚಾರ. ಯಾಕಂದರೆ ಇವತ್ತು ಎಷ್ಟೋ ಜನ ನಾಯಕರುಗಳು ಎಲ್ಲರೂ ಕೂಡ ಸೇವೆ ಸಲ್ಲಿಸಿರ್ಬೋದು, ಆದರೆ ನಮ್ಮ ದೇವೇಗೌಡ ಅಪ್ಪಾಜಿಯವರು ಮಾಡಿರ್ತಕ್ಕಂಥ ಕೆಲಸಗಳು ಯಾರೂ ಕೂಡ ನಿರೀಕ್ಷೆಗೂ ಮೀರ್ತಕ್ಕಂಥ ಕೆಲಸಗಳನ್ನು ನಮ್ಮ ದೇವೇಗೌಡ ಅಪ್ಪಾಜಿಯವರು ಮಾಡೋರು ಅಂತಂತ ಹೇಳಲು ಖುಷಿ ಪಡ್ತೀನಿ. ಇವತ್ತು ಮಾನ್ಯ ಪ್ರಧಾನಿಯವರು ಕೂಡ ನಮ್ಮ ದೇವೇಗೌಡ ಅಪ್ಪಾಜಿಯವ್ರನ್ನ ಕಂಡ್ರೆ ಎಷ್ಟು ಮರ್ಯಾದೆ ಕೊಡ್ತಾರೆ, ಎಷ್ಟು ಅವ್ರಿಗೆ ಎಷ್ಟು ಗುಣಗಾನ ಮಾಡ್ತಾರೆ. ದೇವೇಗೌಡ ಅಪ್ಪಾಜಿಯವ್ರನ್ನ ಕಂಡ್ರೆ ಅಷ್ಟೇ ಪ್ರಾಣ ಬಿಟ್ಕೊಂಡು ಪಾಪ ತುಂಬ ನನಗೂ ಕೂಡ ಅದ್ರ ಬಗ್ಗೆ ಹೆಮ್ಮೆ ಇದೆ.
ಮಾನ್ಯ ಪ್ರಧಾನಿ ಮೋದಿಯವ್ರ ಬಗ್ಗೆನೂ ಕೂಡ ನಾವು ಪಾಪ ಸುಳ್ಳು ಹೇಳ್ಕೋಕ್ ಹೋಗ್ಕೂಡ್ದು. ಅವರು ಕೂಡ ಒಳ್ಳೆ ಗೌರವವನ್ನು ನೀಡ್ತಾರೆ. ಅದೇ ಥರ ನಮ್ಮ ನಾಡಿನಲ್ಲಿರ್ತಕ್ಕಂಥ ಕೆಲವು ನಾಯಕರುಗಳು ಮಾತ್ರನೇ ನಮ್ಮ ದೇವೇಗೌಡ ಅಪ್ಪಾಜಿಯವರ ಹೆಸರನ್ನು ಕಳಂಕ ತರಲು ಹೊರಟಿದ್ದಾರೆ. ಅದು ಏನು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ದಯವಿಟ್ಟು ನಾಡಿನ ಜನತೆಯಲ್ಲೂ ಬೇಡ್ಕೊಳ್ತೀನಿ, ದೇವೇಗೌಡ ಅಪ್ಪಾಜಿಯವರಿಗೆ ಜಯವಾಗಲಿ, ಅವರು ಇನ್ನೂ ಆಯುಸ್ಸು ಆರೋಗ್ಯ ಅತಿ ಹೆಚ್ಚಾಗಿ ಬರಲಿ ಅಂತ ಸಮಗ್ರ ನಾಡಿನ ಜನತೆಯ ಪರವಾಗಿ ಆ ಭಗವಂತ ಶಿವ ಪಾರ್ವತಿ ಪರಮೇಶ್ವರರಲ್ಲಿ ಬೇಡಿಕೊಳ್ತಾ ಈ ನನ್ನ ಸಣ್ಣ ಚಿಕ್ಕ ಪುಟ್ಟ ಲೈವ್ ಅನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಜೆಡಿಎಸ್, ಜೈ ಕುಮಾರಣ್ಣ, ಜೈ ದೇವೇಗೌಡ ಅಪ್ಪಾಜಿ, ಜೈ ಜೈ ಜೆಡಿಎಸ್ ಮಂಜು. ಬಾಯ್.